ಕಾಡು ಒಳಗಡೆ ಇರೋದು ಅದು ಅಣಿಕೊಂಡು ಕೂತಿರ್ತದೆ. ಅಲ್ಲಿ ಆನೆಗೆ ಗೊತ್ತಿರ್ತದೆ, ನಮಗೆ ಗೊತ್ತಿರೋದಿಲ್ಲ.
ನಿಮಗೆ ಗೊತ್ತಿರಲ್ಲ. ಹೌದು,
ಆನೆ ಗೊತ್ತಿದ್ದಾಗೆ ಆನೆ 4 ಡನ್ ಅಂತ ಸೌಂಡ್ ಮಾಡ್ತದೆ ನಮಗೆ.
ಸೌಂಡ್ ಮಾಡ್ತಾರೆ
ಆಮೇಲೆ ನಮಗೆ ಹುಷಾರಾಯ್ತದೆ. ಅದು ಮಹಾರಾಣಿಗೆ ತುಂಬ ಇಷ್ಟ ಆಗಿದೆ ಅಂತ ಹೇಳಿದ್ರೆ dhananjaya ತುಂಬಾ ಇಷ್ಟ ಆಗಿರೋದು.
dhananjaya.
ಅವ್ರು ಈಗಲೂ ಬಿಡ್ತಾಯಿಲ್ಲ ಅದನ್ನ.
ಹೌದಾ?
ಅವ್ರ ಮನೆತನದಲ್ಲೇ ಕೆಲಸ ಮಾಡೋದಲ್ಲ, ಅವ್ರಿಗೆ ಇದ್ದ ಕಂಡ್ರೆ ತುಂಬಾ ಖುಷಿ ಅವರಿಗೆ.
ಮಹಾರಾಣಿಯವ್ರು ಇಷ್ಟಪಡ್ತಾರೆ ಅಂತ ಹೇಳಿದ್ರಿ ಅಲ್ವಾ ಧನಂಜಯನ, ಕಾರಣ ಏನು ಅಣ್ಣ ಅವ್ರು ಇಷ್ಟಪಡಕ್ಕೆ?
ಹಾಂ, ಅವರು ಏನೋ ಅದು ಇದ್ರದ್ದು 18 ಏನೋ ಗುಣ ಇದೆ ಅಂತೆ ಅವ್ರಿಗೆ.
18 ಗುಣ ಇದೆಯಂತ ಇದರಲ್ಲಿ.
ಹಾಂ, ಚಿನ್ನನೇ ಅಂತ ಹೇಳ್ಬೋದು ನಾನು.
ಚಿನ್ನನೇ dhananjaya.
ನನಗೆ ಚಿನ್ನನೇ ಆಗಿರೋದು ಈಗ. ನಾನು ಇಷ್ಟೆಲ್ಲ ಹೆಸರು ಬರ್ತದೆ ಅಂತ ಹೇಳಿದರೆ ಇದು ಇದರಿಂದ ಇಲ್ಲ, ಅದೇ ಇಲ್ಲದೇ ಇದ್ದರೆ ನನಗೆ ಹೆಸರು ಬರೋಂಗಿಲ್ಲ. ಅವನು ಇರೋತ್ತಿಗೆ ಇವತ್ತು ನಾನು ಕರ್ನಾಟಕದಲ್ಲಿ ನನ್ನ ಒಬ್ಬರು ಅಂತ ಗುರುತಿಸಿದ್ದಾರೆ.
ಮೈಸೂರು ಅರಮನೆಯ ಪಟ್ಟದಾನೆ ನಮ್ಮ dhananjaya ಈ ಕ್ಯಾಂಪಲ್ಲಿ ಹೇಗಿದ್ದಾನೆ, ಯಾವ ರೀತಿ ಕಾರ್ಯಾಚರಣೆಗೆ ಹೋಗ್ತಾನೆ, ತನ್ನನ್ನು ತನ್ನ ತೊಡಗಿಸ್ಕೋತಾನೆ, ಮಾವುತಾ ಇದ್ದಾನೆ, ಮಾತಾಡ್ಸೋಣ. ಅಣ್ಣ ನಮಸ್ತೆ ನಿಮಗೆ.
ನಮಸ್ತೆ ಮೇಡಮ್.
dhananjaya pattadane ನಮ್ಗೆಲ್ರಿಗೂ ಗೊತ್ತಿರೋದೇ ಅದು.
ಹೌದು,
ಎಷ್ಟು ವರ್ಷ ದಸರಾಗೆ ಹೋಗಿದ್ದಾನೆ?
ಇದು ಈ ಸಲ 6ನೇ ವರ್ಷ. 6ನೇ ವರ್ಷ ಹೋಗಿ ದಸರಾ ಮಾಡ್ಕೊಂಬಂದೇನೆ.
6ನೇ ವರ್ಷ ದಸರಾ ಮಾಡ್ಕೊ ಬಂದವನೆ.
ಹೌದು.
6 ವರ್ಷದನು pattadane ಏನಾ?
ಹಾಂ, 5 ವರ್ಷ pattadane ಮಾಡಿದೆ.
ಹಾಂ,
ಒಂದು ಲಾಕ್ಡೌನ್ ಟೈಮಲ್ಲಿ ಒಂದು ವರ್ಷ ಗ್ಯಾಪ್ ಆಯಿತು, ಅಲ್ಲಿಂದ ಹೋಗಿಲ್ಲ. ಮತ್ತೆ ಈಗ ಕಂಟಿನ್ಯೂ ನಾವು ಮಾಡ್ತಾನೆ ಇದ್ದಾನೆ, ಈಗಲೂ ಮಾಡ್ತಾ ಇದ್ದಾನೆ. ಇನ್ನು ಮುಂದೇನು ಮಾಡ್ತಾನೆ ಅಂತ ಒಂದು ಭರವಸೆ ಇದೆ.
ಇಲ್ಲ, ಅವನು ನೋಡಿದ್ರೆ ಗೊತ್ತಾಗುತ್ತೆ ಮಾಡ್ತಾನೆ ಅಂತ.
ಹೌದು
5 ವರ್ಷ ಪಟ್ಟದಾನೆಯಾಗಿ ಹೋಗಿದ್ದಾನೆ.
ಹೌದು.
ಅಲ್ಲಿನ ಅನುಭವ ಹೇಗಿತ್ತು ಅಣ್ಣ? ಹೇಗೆ ಹೋಗ್ತಾ ಇದ್ದ ಬೇರೆ ಆನೆಗಳ ಜೊತೆ?
ಬೇರೆ ಆನೆಗಳ ಜೊತೆ, ಎಲ್ಲ ಆನೆಗಳ ಜೊತೆ ಒಂದು ಅಡಿಕೆ ಮಾಡಿಕೊಂಡು ಒಳ್ಳೆ ಖುಷಿ ಖುಷಿಯಾಗಿ ದಸರಾ ಮಾಡ್ಕೊಂಡು ಬಂದಿದ್ದೇನೆ. ಏನು ತೊಂದರೆ ಇಲ್ಲ, ಎಲ್ಲ ಮುಗ್ಗತೆ ಇವನಿಗೆ, ಶಾಂತಿ ಸ್ವಭಾವ.
ಶಾಂತ ಸ್ವಭಾವ.
ಹಾಂ ಹೌದು.
ಎಲ್ಲಿ ಹಿಡ್ದಿದ್ದು ಇದನ್ನ?
ಇದು ಹಾಸನ ಯಸ್ಲೂರಲ್ಲಿ ಹಿಡ್ದಿದ್ದು, 2013ರಲ್ಲಿ ಹಿಡ್ದಿದ್ದು, ಒಂದು 8 ವರ್ಷ ಆಗಿದೆ.
ಹೆಸರೂರಲ್ಲಿ. ಹಾಂ, ಆಯ್ತು. ನೀವು ಎಷ್ಟನೇ ಮಾವುತ್ರು ಇದಕ್ಕೆ?
ಇದು ನಾನು ಒಬ್ಬನೇ ಒಬ್ಬ ಮಾತ್ರ.
ಒಬ್ಬರೇ ಸ್ಟಾರ್ಟಿಂಗಿಂದನೂ?
ಹೌದು, ಸ್ಟಾರ್ಟಿಂಗಲ್ಲೇ ನಾನೇ ಇದಕ್ಕೆ ಟ್ರೈನಿಂಗ್ ಕೊಟ್ಟು, ನಾವು 2 ಜನ ಟ್ರೈನಿಂಗ್ ಕೊಟ್ಟು ಇಷ್ಟವರೆಗೆ ಕ್ಯಾಂಪಲ್ಲಿ ನಿಲ್ಲಿಸಿದ್ದೀವಿ.
ಹಾಂ, ಇದೇ ಕ್ರಾಲಲ್ಲಿ ಹಾಕಿದ ನೀವು?
ಇದೇ ಎಕರೆಯಲ್ಲಿ.
ಇದೇ ಕ್ರಾಲಲ್ಲಿ ಹಾಕಿರೋದು ದುಬಾರೆ ಕ್ರಾಲಲ್ಲಿ.
ಹೌದು, 3 ತಿಂಗಳು ಟ್ರೈನಿಂಗ್ ಕೊಟ್ಟಿದ್ದೀನಿ.
3 ತಿಂಗಳು ಟ್ರೈನಿಂಗ್ ಕೊಟ್ಟಿದ್ದೀರಿ.
ಹೌದು.
ಏನಾದರೂ ಗಲಾಟೆ ಮಾಡ್ತಿದ್ನ?
ಏನು ಅದು ಮೊದಲೆಲ್ಲ ಸ್ಟಾರ್ಟಿಂಗೆಲ್ಲ ಇರ್ತವೆ ಕಾಡಾನೆ, ಅದು ಮಾಮೂಲಿ ಇದ್ದೇ ಇರ್ತದೆ.
ಯಾಕೋಸ್ಕರ ಹಿಡ್ದಿದ್ರಿ? ಹಾಂ,
ಅದು ಹೊಂದಾಣಿಕೆ ಆದಮೇಲೆ ಅದು ನಮ್ಮ ಇದಕ್ಕೆ ಎಲ್ಲ ಹೊಂದಾಣಿಕೆ ಹೊಂದಾಣಿಕೆ ಆಗುವಾಗ ಬಂದು ಸೇರ್ಕೊಬಿಡ್ತದೆ.
ಸೂಪರ್ದಿಗೆ ಬಂದಮೇಲೆ ಸೇರ್ಕೊಬಿಡ್ತಾನೆ.
ಆಮೇಲೆ ನಮಗೇನು ಕೆಲಸ ಹೇಳಬೇಕು ಅದೆಲ್ಲ ಕೆಲಸ ಮಾಡಿಸ್ಕೊಂಡೇ ಇರ್ತೀವಿ ನಾವು. ಲಸಕ್ ಲೇ.
ಇವಾಗ ನೀವು ಹೇಳ್ದಂಗೆ ಕೇಳ್ಕೊಂಡು ಆಗಿದ್ದಾನೆ.
ಇವಾಗ ಎಲ್ಲ ಕೆಲಸಕ್ಕೂ ತಯಾರಾಗಿದ್ದಾನೆ. ಹುಲಿ ಹಿಡಿಯೋ ಕಾರ್ಯಾಚರಣೆ ಹೋಗಿದ್ದಾನೆ, ಈಗ ಚಿರತೆ ಹಿಡಿಯೋ ಕಾರ್ಯಾಚರಣೆಗೆ ಹೋಗಿದ್ದಾನೆ, ಈಗ ಆನೆ ಹಿಡಿಯೋಕ್ಕೆ ಕಾರ್ಯಾಚರಣೆ ಈಗ ನಾನು ಇವತ್ತು ಹೋಗಬೇಕು. ಇದು ಭಾನುವಾರದಲ್ಲಿ ಶನಿವಾರ ಸಂತೆಗೆ ಹೋಗ್ಬೇಕೀಗ, ಇವತ್ತು ಹೋಗಬೇಕು.
ಇವತ್ತು ಹೋಗ್ತಾನೆ. ಅಣ್ಣ, ಈಗ ಕಾರ್ಯಾಚರಣೆಗೆ ಎಷ್ಟು ಸರಿ ಕರ್ಕೊಂಡು ಹೋಗಿದ್ದೀರಾ?
ನಾನು ಸುಮಾರು ಒಂದು 8 ಆನೆಗೆ ಕಾರ್ಯಾಚರಣೆಗೆ ಹೋಗಿದ್ದೇನೆ.
8 ಆನೆ ಕಾರ್ಯಾಚರಣೆ.
8 ಆನೆಗೆ ಕಾರ್ಯಾಚರಣೆ
ಹೇಗಿತ್ತು ಅಣ್ಣ ಅದರ ಅನುಭವ ಹೇಗಿತ್ತು?
ಅನುಭವ ಅದರಲ್ಲಿ ಅಂದರೆ ಆ ಕೆಲಸದಲ್ಲಿ ಭಾಳ ಭಾಳ ಕಷ್ಟನೇ ಅದು. ನಾವು ಮಾಡೋದಕ್ಕಂತಂದರೆ ತುಂಬಾ ಕಷ್ಟ ಇದೆ ಅದರಲ್ಲಿ. ಒಂದು ಇದ್ರ ಸೇಫ್ಟಿ ನೋಡ್ಕೋಬೇಕು, ನಮ್ಮ ಸೇಫ್ಟಿ ನೋಡ್ಕೋಬೇಕು, ಮತ್ತು ನಮ್ಮ ಹಿನ್ನೆಲೆ ನಮ್ಮ ಅರಣ್ಯ ಇಲಾಖೆಯವರು ಇರ್ತಾರೆ, ಸ್ಟಾಫ್ನವರು ಇರ್ತಾರೆ, ಎಲ್ಲದ ಪ್ರತಿಯೊಂದು ನಾವು ನೋಡ್ಕೊಂಡು ಆ ಕೆಲಸನ ನಾವು ಮಾಡಬೇಕು.
ಈಗ ಎದುರಲ್ಲಿ ಕಾಡಾನೆಗಳು ಬರ್ತಾ ಇದ್ದಾಗ ಇವನ್ ಹೇಗೆ ಫೈಟ್ ಮಾಡ್ತಾನೆ ಅವ್ರ ಜೊತೆ?
ಫೈಟಿಗೆ ಇದುವರೆಗೆ ಮಾಡಿಲ್ಲ, ಆದರೂ ನಿಲ್ತಾನೆ, ಧೈರ್ಯವಾಗಿ ನಿಲ್ತಾನೆ.
ನಿಲ್ತಾನೆ ಧೈರ್ಯವಾಗಿ.
ಯಾಕೆಂದರೆ ನಾವು ಅಲ್ಲಿ ಕೂತಿರ್ತೀವಲ್ಲ, ನಮ್ಮನ್ನ ಅದು ಯೋಚನೆ ಮಾಡ್ತಾರೆ, ನನ್ನ ಮಾತಲ್ಲಿದ್ದಾನೆ, ನನ್ನ ಮಾತು ನಾನು ಯಾವ ಥರ ಕಾಪಾಡಬೇಕು, ಯಾವ ಥರ ನಾನು ಈಗ ಅದ್ರ ಜೊತೆಗೆ ಆನೆಗಳು ಇರ್ತವೆ, ಅವನ್ನ ಎಲ್ಲರನ್ನ ನೋಡ್ಕೋಬೇಕಲ್ಲ.
ಹಾಂ,
ಅದಕ್ಕೆ ಭಾಳ ಕೇರ್ಫುಲ್ ಆಗಿರ್ತಾನೆ, ಹುಷಾರಾಗಿರ್ತಾನೆ, ಬಿಡೋದಿಲ್ಲ.
ಹುಷಾರಾಗಿರ್ತಾನೆ. ಹಾಂ, ಈಗ ನೀವು ಮೇಲ್ ಕೂತ್ಕೊಂಡು ಡೈರೆಕ್ಷನ್ ಕೊಡ್ತಾ ಇರ್ತೀರಾ,
ನಾವು ಡೈರೆಕ್ಷನ್ ಕೊಡ್ತಾ ಇರ್ತೀವಿ ಕಾಲಲ್ಲಿ, ಎಲ್ಲ ಟ್ರೈನಿಂಗ್ ಕಾಲಲ್ಲಿ. ಅಲ್ಲಿ ಕಾಡಾನೆ ಇದೆ ಅಂತ ಹೇಳಿದ್ರೆ ನಾವು ಯಾರು ಮಾತಾಡೋಂಗಿಲ್ಲ, ಮಾತಾಡೋಂಗೇ ಇಲ್ಲ, ಎಲ್ಲ ಇದಕ್ಕೆ ಮಾತ್ರ ಗೊತ್ತಿರಬೇಕು.
ಮಾತಾಡಂಗಿಲ್ಲ. ಹಾಂ,
ಅಲ್ಲೇ ನಮಗೆ ಇಲ್ಲಿ ಇಲ್ಲಿ ಇದಕ್ಕೆ ಇಲ್ಲಿ ಆ ಕಿವಿ ಹತ್ರನೇ ಮುಟ್ಟೋದು ನಾವು.
ಕಿವಿ ಹತ್ರ ಮುಟ್ಟುತ್ತೀರಾ?
ಹಾಂ, ಅವನಿಗೆ ಆಗ ಒಂದು ಎಚ್ಚರಿಕೆ ಐತೆ ಅಲ್ಲಿ.
ಆಗ ಮುಟ್ಟಿದ್ರೆ ಅವ್ನಿಗೆ ಏನು ಅನ್ಸುತ್ತೆ, ಏನು ಗೊತ್ತಾಗುತ್ತೆ? ಹಾಂ, ಅಲ್ಲಿ ಎದುರುಗಡೆ ಸೂಚನೆ ಒಂದು.
ಹಾಂ, ಒಂದು ಸೂಚನೆ ಇದನ್ನು ಸ್ಮೆಲ್ಲಲ್ಲಿ ಗೊತ್ತು ಮಾಡಕ್ಕೆ ಬರ್ತದೆ, ಇದು ಇಂಥ ಜಾಗದಲ್ಲಿ ಆನೆ ಇದೆ, ಇದು ಕೈ ಎತ್ತಿತ್ತಂತ ಹೇಳಿದ್ರೆ ನಮಗೆ ಗೊತ್ತಾಯ್ತದೆ ಅಲ್ಲಿ ಆನೆ ಕಾಡಾನೆ ಇರ್ಬೋದು.
ಹಾಂ, ಸೊಂಡ್ಲೆತ್ತಿದ್ರೆ ಗೊತ್ತಾಗ್ಬಿಡುತ್ತೆ.
ಹಾಂ, ಸುಂಡ್ಲು ಎತ್ತಿದ್ರೆ ಗೊತ್ತಾಯ್ತದೆ ಅಲ್ಲಿ ಆನೆ ಇದೆ, ಹುಷಾರಾಗಿ ಇರಬೇಕು.
ಹಾಂ, ಅಲ್ಲಿ ಆನೆ ಇದೆ ಅಂತ.
ಆನೆನೂ ಹುಷಾರಿರ್ಬೇಕು, ಮಾವುತನೂ ಹುಷಾರಿರ್ಬೇಕು. ಅಲ್ಲಿ ಆನೆ ಮೇಲೆ ಕೂರೋತ್ತಿಗ ಮಾವುತನು ಡಲ್ ಆದರೆ ಆನೆ ಡಲ್ ಆಗ್ಬಿಡ್ತದೆ.
ಹ್ಞೂ,
ಆನೆ ಇಲ್ಲಿ ಇದು ಅದು ಅದ್ರ ಯೋಚನೆ ಬರೋದಿಲ್ಲ ಆಗ.
ಹಾಂ,
ಅದಕ್ಕೆ ಫಸ್ಟು ಮಾವುತ ಹುಷಾರಿದ್ದರೆ, ಮಾವುತನೇ ಧೈರ್ಯ ಇರಬೇಕು, ಆಮೇಲೆ ಆನೆ ತಯಾರಾಗಿರ್ಬೇಕು.
ಮಾವುತಿಗೆ ಧೈರ್ಯ ಇರಬೇಕು. ಎದುರುಗಡೆ ಆನೆ ಒಂದು ಕಾಡಾನೆ ಇದೆ ಅಂತ ನೀವು ಹೇಗೆ ತೋರಿಸ್ತಾನೆ ಅವನು?
ಹಾಂ, ಅದು ಈಗ ನಾವು ಆನೆ ಮೇಲೆ ಕೂರ್ತೀವಲ್ಲ, ಅಲ್ಲಿ ನೋಡಿ, ಇಲ್ಲಿದೆಯಲ್ಲ ಲೆಸಕ್ ಲೆ ಇಲ್ಲಿದೆ, ಇದೇ ಸ್ಪಾಟಲ್ಲಿ ನಾವು ಅಲ್ಲಿಗೆ ಬೆರಳು ಹಾಕ್ತೀವಿ.
ಹಾಂ, ಹ್ಞೂ, ಕಿವಿ ಹಿಂದೆ.
ಹಾಂ, ಅದಕ್ಕೆಲ್ಲ ಟ್ರೈನಿಂಗ್ ಅಲ್ಲೇ ಕೊಡೋದು.
ಹಾಂ,
ಮುಂದೆ ಹೋಗೋಕ್ಕೆ ಹಿಂದೆ ಹೋಗೋಕ್ಕೆಲ್ಲ ಇದೇ ಜಾಗದಲ್ಲಿ.
ಇದೇ ಜಾಗದಲ್ಲಿ ಮುಂದೆ ಹೋಗ್ಬೇಕು ಅಂದ್ರೆ ಏನ್ ಮಾಡ್ತೀರಾ?
ಹಾಂ,
ಹಿಂದೆ
ಮುಂದೆ ಹೋಗ್ಬೇಕಾದ್ರೆ ಇಲ್ಲೇ ಮಟ್ಟಿ ಮುಂದೆ ಹೋಗಿ ಕಾಲು ಒದಿಬೇಕು, ಮತ್ತಂತ ಹೇಳ್ಬೇಕು, ಮುಂದೆ ಹೋಯ್ತದೆ.
ಹಾಂ, ಮತ್ತಂತಂದ್ರೆ ಮುಂದೆ ಹೋಯ್ತದೆ,
ಆರೆ ಆರೆ ಅಂತ ಹೇಳಿದ್ರೆ ಹಿಂದೆ ಅಲ್ಲಿ ನಿಂತುಕೊಳ್ತದೆ.
ಹಿಂದೆ ಬರುತ್ತೆ. ಹಾಂ, ನಿಲ್ಬೇಕು.
ಆರೆ ಅಂತ ಹೇಳಿದ್ರೆ ನಿಲ್ಬೇಕು ಅವನು.
ಹಾಂ ಹಾಂ, ಹಿಂದೆ ಹೋಗಬೇಕು.
ಸರಕ್ಕಂದರೆ ಹಿಂದೆ ಹೋಗಂತ.
ಏ ಸೂಪರ್ ಅಣ್ಣ.
ಹೌದು
ಈಗ ಆನೆ ಸಡನ್ನಾಗಿ ಒಂದು ಆನೆ ಬರ್ತಾ ಇರುತ್ತೆ, ನೀವು ನೋಡಿರಲ್ಲ, ಇವ್ನು ಹೇಗೆ ತೋರಿಸ್ತಾನೆ ಅಣ್ಣ?
ಹೌದು. ಈಗ ನಾವು ನಮಗೆ ಗೊತ್ತಿರೋದಿಲ್ಲ, ಆನೆ ಇರೋ ಜಾಗದಲ್ಲಿ ನಮಗೆ ಗೊತ್ತಿರೋದಿಲ್ಲ, ಒಂದು ಅಷ್ಟು ದೂರದಲ್ಲಿ ಇರೋತ್ತಿಗೆ ಇದು ಆಗಲೇ ಗೊತ್ತು ಮಾಡಕೊಡ್ತದೆ.
ಗೊತ್ತಾಗ್ಬಿಡುತ್ತೆ, ಎತ್ತು ಬಿಡ್ತಾನೆ,
ಕೈ ಎತ್ತುತ್ತದೆ, ಕೈ ಎತ್ತಿ ಈ ಥರ ಸ್ಮೆಲ್ ಹಿಡಿತಾ ಇರ್ತಾನೆ. ಹಿಡಿಯೋತ್ತಿಗೆ ಇಂಥ ಜಾಗದಲ್ಲಿ ಆನೆ ಇದೆ ಅಂತ ನಮಗೆ ಆಗ ಅಬ್ಸರ್ವ್ ಆಯ್ತದೆ.
ಗೊತ್ತಾಗ್ಬಿಡುತ್ತೆ.
ನಮಗೆ ಇದು ಫಸ್ಟ್ ಸಿಗ್ನಲ್ ಕೊಟ್ಟಿರುತ್ತೆ ನಮಗೆ, ಆಗ ನಾವು ಹುಷಾರಾಗಿರ್ಬೇಕಲ್ಲಿ.
ಹುಷಾರಾಗಿರ್ತೀರ. ನಿಜವಾಗ್ಲೂ ಒಂದು ಎಂಥ ಒಂದು ಬಾಂಧವ್ಯ ಅಲ್ವಾ ಅಣ್ಣ?
ಹೌದೌದು
ಈಗ ನೀವು ತುಂಬ ವರ್ಷದಿಂದ ಅವನ್ನ ನೀವೇ ನೋಡ್ಕೊಂಡಿದ್ದೀರಾ, ಬೆಳೆಸಿದ್ದೀರಾ.
ಹೌದು.
ಅವ್ನು ಹೇಗಿದೆ ಅವನ ನಿಮ್ಮ ಸಂಬಂಧ?
ಅವನ ಸಂಬಂಧ ನಮ್ಮ ಸಂಬಂಧ ಭಾಳ ಚೆನ್ನಾಗಿಯೇ ನಡೀತಾ ಉಂಟು ಮೇಡಮ್.
ಹ್ಞೂ,
ಅವು ಇವನು ಇರೋತ್ತಿಗೆ ನಾವು ಇಲ್ಲೆಲ್ಲ ಇರೋದು.
ಇರೋದು.
ಇಲ್ಲಿದ್ದರೆ ನಾವು ಈ ಇಂಥ ಕೆಲಸ, ಇಂಥ ಪುಣ್ಯ ಕೆಲಸ ಯಾರಿಗೂ ಸಿಕ್ಕೋದಿಲ್ಲ.
ಹೌದು, ನಿಜ ನಿಜ.
ಈ ಗಣಪತಿ ಸೇವೆ ಮಾಡೋದ್ರಲ್ಲಿ ಇದು ಭಾಳ ಒಳ್ಳೆ ಕೆಲಸ ಅಂತಲೇ ನಾನು ಭಾವಿಸ್ತೀನಿ.
ಹ್ಞೂ, ನಿಜವಾಗ್ಲೂ ಹೌದು ಅಣ್ಣ. ಎಷ್ಟು ಖುಷಿ ಆಗುತ್ತೆ ಅವನ್ನ ನೋಡಿದಾಗ, ಬಿಟ್ಟಿರೋಕ್ಕಾಗಲ್ಲ,
ತುಂಬ ತುಂಬ ಖುಷಿ ಆಯ್ತು. ನಮ್ಮ ಬೆಳಗ್ಗೆ ಬಿಟ್ಟಿರೋಕ್ಕಾಗೋದಿಲ್ಲ ಮೇಡಮ್, ಜೊತೇಲೇ ಇರಬೇಕು, ಯಾವಾಗಲೂ ಜೊತೇಲೇ ಇರಬೇಕು ಅವರು.
ಯಾವಾಗ್ಲೂ ಜೊತೆಲೇ ಇರ್ಬೇಕಾ?
ಯಾಕಂದರೆ ಅದು ನಮಗೆ ಒಂದು ಅನ್ನ ಕೊಡ್ತಾ ಉಂಟು, ನಾವು ಅದನ್ನ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು.
ಹ್ಞೂ, ಆಗ ಅಂಥ ಸಂದರ್ಭ ಅಣ್ಣ, ನೀವು ಬಿಟ್ಟಿದ್ದಾಗ ಅವನು ಬಿಟ್ಟಿದ್ದಾನ ಅಂತ ಸಂದರ್ಭ ಬಂದಿದ್ಯಾ ಅವತ್ತು?
ಹಾಂ,
ಇಬ್ರು ದೂರ ದೂರ ಆಗಿರೋ ಅಂಥ ಸಂದರ್ಭ ಇದೆಯಾ?
ಇಲ್ಲ, ಇದುವರೆಗೆ ಯಾವುದೇ ನಾನು ಇದು 2013ರಿಂದ ನನಗೆ ಕೊಟ್ಟು ಹಿಡ್ಕೊಬಂದು ತಗೊಬಂದು ಕೊಟ್ಟರು. ಅಲ್ಲಿಂದ 2013ರಲ್ಲಿ ಇದು ಸಿಕ್ಕಿದ್ದು, ಸರಿ ಹಿಡಿದಿದ್ದು.
2013ರಲ್ಲಿ
ಅಲ್ಲಿಂದ ನನಗೆ ಸಿಕ್ಕಿದ ಮೇಲೆ ಅದಕ್ಕೆ ಟ್ರೈನಿಂಗ್ ಕೊಟ್ಟು ಪ್ರತಿಯೊಂದು ಕೆಲಸ ಇನ್ನೂ ಕೆಲಸ ಕಲಿಸೋಕ್ಕೆ ಉಂಟು, ಸುಮಾರು ಉಂಟು. ಆದರೆ ಈಗ ಸದ್ಯಕ್ಕೆ ಪರವಾಗಿಲ್ಲ ಅಂತ ನನ್ನ ಇದರಲ್ಲಿ ನಾನು ಹೇಳ್ಕೊಬೋದು. ನಮ್ಮ ಆನೆದು ಯಾವ ಕೆಲಸಕ್ಕೂ ಹಿಂದೆ ಏಟಿನಿಲ್ಲ, ಹಿಂದೆ ಏಟಾಗಲ್ಲ.
ಹಿಂದೇಟ್ ಹಾಕಲ್ಲ ಅವನು, ಏನ್ ಹೇಳಿದ್ರು ಮಾಡ್ತಾನೆ,
ಈಗ ನೆಕ್ಸ್ಟ್ ambaari ಹೊರಕ್ಕೂ ರೆಡಿಯಾಗಿದ್ದೇನೆ.
ರೆಡಿ ಆಗಿದೆ. ನಿಜ abhimanyu ಆನೆ ಆದಮೇಲೆ ನಮ್ಮ ಧನಂಜಯನೇ ಅಂಬಾರಿನ ಹೊರಂಥದ್ದು ನೋಡಿ. ಅವನು ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದಾನೆ, ಎಷ್ಟು ನೀಟಾಗವನೆ ಅಂತ, ಎಷ್ಟು ನೀಟಾಗಿ ಕಾಣಿಸ್ತಿದ್ದಾನೆ ಅವನು.
ಹೌದು
ನಿಜವಾಗ್ಲೂ ಅಣ್ಣ, ನನ್ಗೆ ಖುಷಿ ಆಗ್ತಿದೆ ಅವನ ನೋಡೋಕ್ಕೇನೆ, ಅಷ್ಟು ಚೆನ್ನಾಗಿ ನೀವು ಸಾಕಿದ್ದೀರಾ ಮಾತ್ರ.
ಹೌದು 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 ಮೇಡಮ್.
ಅಣ್ಣ, ಈಗ ಕಾರ್ಯಾಚರಣೆಗೆ ಹೋದಂಥ ಸಂದರ್ಭದಲ್ಲಿ ತುಂಬ ನೀವೇ ಹೇಳಿದ್ರಿ ಏನೇನಾದ್ರು ತೊಂದರೆಗಳಾಗಂಥ ಚಾನ್ಸಸ್ ಇರುತ್ತೆ ಅಂತ.
ಹ್ಞೂ,
ಅವಾಗ ನನ್ನನ್ನು ಕಾಪಾಡಿದ್ದಾನೆ ನನ್ನ ಆನೆ ಅಂತ ಹೇಳ್ದಂಥ ಸಂದರ್ಭ ಇದೆಯಾ ಅಣ್ಣ?
ಸುಮಾರು ಜಾಗದಲ್ಲೆಲ್ಲ ಕಾಪಾಡಿದೆ.
ಹಾಂ,
ಸುಮಾರು ಜಾಗದಲ್ಲೇ ನಾನು ಆನೆ ಹಿಡಿಯೋಕ್ಕೆ ಹೋಗಿದ್ದೀನಿ, ಹುಲಿ ಹಿಡಿಯೋಕ್ಕೆ ಹೋಗಿದ್ದೀನಿ,
ಎಲ್ಲೆಲ್ಲೆಲ್ಲ ಕಾಪಾಡಿದ್ದಾನೆ?
ಎಲ್ಲ ಜಾಗದಲ್ಲಿ ಕಾಪಾಡಿದ್ದೀನಿ ಮೇಡಮ್. ಅವನ ಮೇಲೆ ಕೂತ ಮೇಲೆ ಅವನು ಹುಷಾರಾಗಿರ್ತಾರೆ, ನಾವು ಹುಷಾರಾಗಿರ್ತೀವಿ. ನಮ್ಮನ್ನು ಹೆಂಗಾರು ಮಾಡಿ ಅವನು ಒಂದು ಸೈಡ್ಗೆ ಅದು ಹೊಡೆದಾಡೋಕ್ಕೆ ಆಗಿಲ್ಲ, ಅದು ಆ ಸ್ಪಾಟಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರೆ ಇನ್ನು ಸೈಡ್ ನಾವೇ ಸೈಡ್ ಇದು ಕೇಳಿಬಿಡ್ತೀವಿ ನಾವು, ಬೇಡ ಆಗೋದಿಲ್ಲ ಇನ್ನು ಆ ಸ್ಪಾಟಲ್ಲಿ ನಮಗೆ ಹೊಡೆದಾಟಕ್ಕಾಗಲ್ಲ.
ಯಾವ್ದಾರ ಒಂದು ಹಾಂ, ಬೇಡ ಬಾ, ಹಿಂದೆ ಬಾ,
ಅಂದರೆ ಮರ ಇರೋ ಜಾಗದಲ್ಲೆಲ್ಲ ಹೊಡೆದಾಟ ಆಡೋಕ್ಕಾಗಲ್ಲ, ಭಾಳ ಕಷ್ಟ ಅದು.
ಆಗಲ್ಲ. ಹಾಂ,
ಎಲ್ಲ ಮರಗಳು ಕೊಂಬೆಗಳೆಲ್ಲ ಇರ್ತವೆಲ್ಲ, ನಮಗೇನು ಕೂರೋಕ್ಕಾಗಲ್ಲ, ಆನೆಯನ್ನು ಹೊಡೆದಾಡೋಕ್ಕೆ ಆಗೋದಿಲ್ಲ.
ಆಗಲ್ಲ. ಹುಲಿ ಕಾರ್ಯಾಚರಣೆ, ಚಿರತೆ ಕಾರ್ಯಾಚರಣೆ ಎಲ್ಲ ಹೇಗಿತ್ತು ಅಣ್ಣ? ಹೇಗೆ ಅದನ್ನು ಎದುರಿಸ್ತಾ ಇವನು?
ಅದು ಆದರೆ ಅದು ಅದ್ರ ಸ್ಮೆಲ್ಲೇ.
ಹಾಂ,
ಈಗ ಹುಲಿ ಹಿಡಿಯೋದಕ್ಕೇನು ಹೋಗೋತ್ತಿಗೇನು ಸ್ಮೆಲ್ಲೆಲ್ಲ ಗೊತ್ತು ಮಾಡಿಸೋದೆ. ಅದು ರಿಯಲ್ ಏನಾರು ಕಂಡ್ರೆ ನಮ್ಮ ಕಣ್ಣಿಗೆ ಬಿದ್ದರೆ ಇಂಥ ಜಾಗದಲ್ಲಿ ಇದೆ ಅಂತ ಹೇಳ್ತೀವಿ.
ಹ್ಞೂ,
ಅದಾಗಿ ಅದಕ್ಕೆ ಯಾರಿಗೂ ಕಣ್ಣು ಕಂಡಿಲ್ಲ ಅಂತ ಹೇಳಿದ್ರೆ ಆನೆಗಳೇ ಕಂಡು ಹಿಡಿತೇವೆ.
ಆಗ್ಲೂ ಕಂಡು ಹಿಡಿದು
ಆವಾಗಲೇ ಆಗ ನಾಲ್ಕೇ ಡನ್ ಅಂತ ಹೊಡಿತಾನೆ.
ನೆಲಕ್ಕೆ ದಣ್ಣಂತ ಹೊಡಿತಾನೆ ಸೊಂಡಲ್ಲಿ.
ಹಾಂ, ನಾಲ್ಕೇ ಹೊಡಿತಾನೆ, ಸುಂಡಲ್ಲೇ ನಾಲ್ಕೇ ಹೊಡಿತಾನೆ. ಇಂಥ ಜಾಗ ಇನ್ನು ಏನೋ ಅಲ್ಲಿ ಇರ್ಬೋದು, ಹುಷಾರಾಗಿರಿ ಅಂತ ಸಿಗ್ನಲ್ ನನಗೆ ಕೊಡ್ತಾ ಇರ್ತಾರೆ.
ಹಾಂ ಅಂತ ಸಿಗ್ನಲ್ ಕೊಡ್ತಾನೆ. ಅವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ.
ಆಮೇಲೆ ಗೊತ್ತಾಗ್ಬಿಡ್ತಾನೆ ನಮಗೆ ಇಂಥ ಜಾಗದಲ್ಲಿ ಏನೋ ಇರ್ಬೋದು, ನೋಡಿ ಫಸ್ಟ್ ನೋಡಿ ಅಲ್ಲಿ, ಆಮೇಲೆ ಹೋಗೋಣ.
ಆಗ ನೀವು ನಿಲ್ಲಿಸ್ಬಿಟ್ಟು ನೋಡ್ತೀರಾ?
ನಾವು ನಿಲ್ಲಿಸ್ತೀವಿ, ಆಗ ಆನೆನೇ ನಿಲ್ಲಿಸ್ತೀವಿ. ಯಾಕಂದರೆ ಅಷ್ಟು ಒಳಗಡೆ ನಾವು ಕಾಡು ಒಳಗಡೆ ಇರೋದು, ಅದು ಅಣಿಕೊಂಡು ಕೂತಿರ್ತದೆ. ಅಲ್ಲಿ ಆನೆಗೆ ಗೊತ್ತಿರ್ತದೆ, ನಮಗೆ ಗೊತ್ತಿರೋದಿಲ್ಲ.
ನಿಮಗೆ ಗೊತ್ತಿರಲ್ಲ. ಹೌದು,
ಆನೆ ಗೊತ್ತಿದ್ದಾಗೆ ಆನೆ ನಾಲ್ಕೇ ಡನ್ ಅಂತ ಸೌಂಡ್ ಮಾಡ್ತದೆ ನಮಗೆ.
ಸೌಂಡ್ ಮಾಡ್ತಾನೆ.
ಆಮೇಲೆ ನಮಗೆ ಹುಷಾರಾಯ್ತದೆ, ಓ ಎಲ್ಲಿ ಏನೋ ಇರ್ಬೋದು ನೋಡಿ, ಒಂದೆರಡು ಜನ ನೋಡಿ ಅಲ್ಲಿ ಏನಾರು ಇದ್ದರೆ ಹೇಳಿ ನಮಗೆ ಅಂತ ಹೇಳ್ತೀವಿ ನಾವು.
ಆನೆಗಳು ಅಂದ್ರೆ ದೊಡ್ಡವು ಅಣ್ಣ, ಅವು ಕಾಣಿಸ್ತವೆ. ಮತ್ತೆ
ಆನೆಗಳಾದರೆ ಕಾಣಿಸ್ತದೆ, ಅದು ಎಷ್ಟೇ ಗುಲಾಬಿ ಕಾಡು ಒಳಗಡೆ ಇದ್ರೂ ನಮಗೆ ಗೊತ್ತಾಗ್ಬಿಡ್ತದೆ ಆನೆ ಇದೆ ಅಂತ.
ಇದಾದ್ರೂ ಗೊತ್ತಾಗ್ಬಿಡುತ್ತೆ.
ಈ ಹುಲಿ ಚಿರತೆಗಳು ಬಿದ್ದಿರೋದು ಯಾರೂ ಕಾಣೋದಿಲ್ಲ.
ಚಿರತೆ ಗೊತ್ತಾಗಲ್ಲ. ಆ ಮರದ ಮೇಲೆ ಏನಾದ್ರು ಸಡನ್ ಆಗಿ ಅಟ್ಯಾಕ್ ಮಾಡ್ತಾವೆ.
ಮರದ ಮೇಲೆ ಇದುವರೆಗೆ ಅಟಕ್ ಆಗಿರೋದು ನಾನು ನೋಡಿಲ್ಲ, ಅದೆಲ್ಲ ಹೇಳ್ಬಾರ್ದು ನಾನು.
ಅದೇ ಓಕೆ.
ಅದೆಲ್ಲ ಇಲ್ಲ, ಆ ಥರ ಏನಿಲ್ಲ. ನೆಲದಲ್ಲೆಲ್ಲ ಹೋಗಿ ಡಾಟ್ ಮಾಡಿಸಿದ್ದೀವಿ, ಹಿಡ್ಕೊಬಂದು ಮೈಸೂರು ಝೂಗೆಲ್ಲ ಬಿಟ್ಟಿದ್ದೀವಿ.
dhananjaya ಅದಕ್ಕೆ ಸಪೋರ್ಟ್ ಮಾಡೋನೆ.
ಹಾಂ, ಸಪೋರ್ಟ್ ಮಾಡಿದ್ದೇನೆ ಮೇಡಮ್.
ಎಷ್ಟು ಹುಲಿನ ಚಿರತೆನ ಹಿಡ್ದ?
ಒಂದು 4 ಹುಲಿಗೆ ಏನೋ ಹೋಗಿದ್ದೇನೆ.
ಹಾಂ, ಹೌದಾ?
ಹೌದು.
ಹಾಂ, ಸೂಪರ್. ಎಷ್ಟು ಸರಿ ಕಾರ್ಯಾಚರಣೆಗೆ ಹೋಗೋನೆ ಇದುವರೆಗೆ?
ಇದುವರೆಗೆ ಅದೇ ಒಂದು 10-8 ಆನೆಗೆ ಹೋಗಿದೆ.
ಒಂದು 10
ಆಯ್ತು, ಈಗ ಸುಮಾರು ಆಗಿರ್ಬೋದು, ನಮಗೇನು ಲೆಕ್ಕ ಹಾಕ ಆಗೋದಿಲ್ಲ.
ಅಂದ್ರೆ ಲೆಕ್ಕ ಹಾಕೊಂಡಿರಲ್ಲ.
ಯಾಕೆಂದರೆ ನಮ್ಮ ಕೆಲಸನೇ ಅದು, ನಾವು ಮಾಡಲೇಬೇಕಾಯ್ತದೆ.
ಅಣ್ಣ, ಪಟ್ಟದ ಆನೆಯಾಗಿ ನಿಂತ್ಕೊಳ್ಳೋದು ಎಲ್ಲ ಆನೆಗಳಿಗೂ ಕೊಡಲ್ಲ.
ಹೌದು ಹೌದು.
ಅಂದ್ರೆ ಪಟ್ಟದ ಆನೆ ಅಂದ್ರೆ ಅದಕ್ಕೆ ಆದ ಗೌರವ ಇದ್ದೇ ಇರುತ್ತೆ. ಅದನ್ನ ಹೇಗೆ ಅವನು ಕಾಪಾಡ್ಕೊಂಡ ಅಣ್ಣ, ಹೇಗೆ ಗುರುತಿಸ್ಕೊಂಡ ಅಣ್ಣ ಪಟ್ಟದಾನೆಯಾಗಿ?
ಪಟ್ಟದಾನಾಗಿ ಗುರುಸ್ಕೊಳ್ಳೋದಂದರೆ ಮೇಡಮ್, ಅದು ಮಹಾರಾಣಿ ಸೆಲೆಕ್ಟ್ ಮಾಡೋದು, ಅವರು ಸೆಲೆಕ್ಟ್ ಮಾಡೋದು.
ಅವ್ರು ಸೆಲೆಕ್ಟ್ ಮಾಡೋದು
ಯಾವ ಈ ಎಲ್ಲ ಆನೆಗಳಿಗೆ 12 ಆನೆ ಹೋಯ್ತೀವಿ, 12 ಆನೆ ತಗೊಂಡೋಗಿ ನಿಲ್ಲಿಸ್ತೀವಿ. ಆದರೆ ಅವರು ಮನೆತನ ಅವರು ಸೆಲೆಕ್ಟ್ ಮಾಡೋದಲ್ಲ. ಅದಕ್ಕೆ ಅದು ಮಹಾರಾಣಿಗೆ ತುಂಬ ಇಷ್ಟ ಆಗಿರೋದು ಅಂತ ಹೇಳಿದ್ರೆ dhananjaya ತುಂಬಾ ಇಷ್ಟ ಆಗಿರೋದು.
dhananjaya.
ಅವ್ರು ಈಗಲೂ ಬಿಡ್ತಾಯಿಲ್ಲ ಅದನ್ನ.
ಹೌದಾ?
ಅವ್ರ ಮನೆತನದಲ್ಲೇ ಕೆಲಸ ಮಾಡೋದಲ್ಲ, ಅವ್ರಿಗೆ ಇದ್ದ ಕಂಡ್ರೆ ತುಂಬಾ ಖುಷಿ ಅವರಿಗೆ.
ಹ್ಮ್. ಯಾಕೆ ಅಷ್ಟೊಂದು ಖುಷಿ?
ನಮಗಷ್ಟೇ, ನಮಗೂ ಖುಷಿನೇ. ಯಾಕೆಂದರೆ ಮಹಾರಾಣಿ ಸೆಲೆಕ್ಟ್ ಮಾಡಿದ್ರೆ ಅಂತಂದರೆ ನಮಗೆ ಒಂದು ಅದೃಷ್ಟ ಅಲ್ಲ ಅದು.
ಹೌದು ಹೌದು.
ಅವರು ಮನೆತನದಲ್ಲಿ ನಾವು ಒಂದು ಪಟ್ಟದಾನೆಗೆ, ಪಟ್ಟದ ಮಾವುತನಾಗಿ, ಪಟ್ಟದ ಆನೆಯಾಗಿ ಕೆಲಸ ಮಾಡ್ತಾರೆ ಅಂದರೆ ಭಾಳ ತುಂಬಾ ಖುಷಿ ಆಯ್ತದೆ.
5 ವರ್ಷ ಪಟ್ಟದಾನೆ ಆಗಿ ಅಣ್ಣ ಏನೇನೆಲ್ಲ ಕೆಲಸ ಮಾಡ್ದ ಅರಮನೆಯಲ್ಲಿ?
ಹೌದು. ಅರಮನೆಯಲ್ಲಿ ಏನಿಲ್ಲ ಮೇಡಮ್, ದೇವರು ಕೂರಿಸ್ಕೊತೀವಿ, ಗಾದಿ ಮತ್ತು ಪಟ್ಟದ ಕತ್ತಿಲಿ ಕಟ್ತೀವಿ ಮುಂದೆ. ಇಲ್ಲಿ ಪಟ್ಟದ ಕತ್ತಿ ಮತ್ತು ಇಲ್ಲಿ ದೇವ್ರು ಕೂರಿಸ್ತೀವಿ ಮೈ ಮೇಲೆ.
ಪಟ್ಟದ ಹ್ಮ್ ಹ್ಮ್
ಇನ್ನು ಅದ್ರ ಮೇಲೆ ನಾವು ಕೂರಂಗಿಲ್ಲ, ನೆಲದಲ್ಲೇ ನಡಿಬೇಕು ನಾವು.
ಕೂರಂಗಿಲ್ಲ.
9 ದಿನ ನೆಲದಲ್ಲೇ ಹೋಗ್ಬೇಕು, 9 ದಿನ ನೆಲದಲ್ಲೇ ನಡಿಬೇಕು.
ನೆಲದಲ್ಲೇ 9 ದಿನ.
ಅದು ಹಾಕಿದ ಮೇಲೆ ನಾವು ಕೂರಂಗಿಲ್ಲ.
ಹೌದಾ?
ಮತ್ತು ಇನ್ನೊಂದು ನಿಶಾನಾನೆ ಅಂತ ಬರ್ತದೆ, ಅದ್ರ ಮೇಲೆ ಕೂತು ಅವ್ರು ಮುಂದೆ ಬಾಟ ಹಿಡ್ಕೊಂಡು ಅವರು ಹೋಯ್ತಾರೆ.
ಹಾಂ,
ಇದು ಪಟ್ಟದಾನೆ ಹಿಂದೆ, ಪಟ್ಟದ ಕುದುರೆ ಹಿಂದೆ, ಹಂಗೆ ಹೋಗೋದು.
ಹಿಂದೆ. ಹಾಂ,
ಅದು ತುಂಬಾ ಖುಷಿ ಆಯ್ತದೆ. ಅದು ಯಾರಿಗೂ ಸಲ ಇದು ತೊಂದರೆ ಇದುವರೆಗೂ ತೊಂದರೆ ಆಗಿಲ್ಲ, ಇನ್ನು ಮುಂದೆನೂ ಆಗಬಾರ್ದು ಅಂತ ದೇವ್ರ ಮೇಲೆ, ತಾಯಿ ಮೇಲೆ ನಾನು
ತೊಂದರೆ ಆಗಿಲ್ಲ ಏನು? ಇಲ್ಲ, ಆಗಲ್ಲ. ಹೌದು ಅಣ್ಣ, ಅಲ್ಲಿ ಏನು ಮಾಡ್ತಾರೆ ಏನಂದ್ರೆ ಪಟ್ಟದಾನಿಯಾಗಿ ಅದಕ್ಕೆ ಆದ ಸಪ್ರೇಟ್ ತರಬೇತಿ ಏನಾದ್ರು ಕೊಡ್ತಾರಾ?
ತರಬೇತಿಯೇ ಇಲ್ಲ ಅದರಲ್ಲಿ. ಈಗ ಅವ್ರು ಸೆಲೆಕ್ಟ್ ಮಾಡಿದ ಮೇಲೆ ನಮಗೆ ಇದಕ್ಕೆ ನಾವು ಅಷ್ಟೇ ಟ್ರೈನಿಂಗ್ ಕೊಟ್ಟಿರ್ತೀವಲ್ಲ, ಅದೇ ಅದಕ್ಕೆ ಸಪ್ರೇಟ್ ಅಂತ ಏನಿಲ್ಲ.
ಅಷ್ಟೇ, ಇನ್ನ ಸಪ್ರೇಟ್ ಅಂತ ಏನು ಮಾಡಲ್ಲ.
ಈಗ ನಾನು ಎಷ್ಟು ಟ್ರೈನಿಂಗ್ ಕೊಟ್ಟಿದ್ದೀನಿ ಅದು ನನ್ನ ಮುಖಾಂತರನೇ ಹೋಗೋದು ಅಲ್ಲಿಗೆ.
ಅದೇ.
ಮತ್ತು ಅಲ್ಲಿ ದೇವರ ಆಶೀರ್ವಾದದಿಂದ, ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿ ಇದುವರೆಗೂ ಯಾವುದೇ ತೊಂದರೆ ಆಗಿಲ್ಲ, ಮುಂದೇನು ಆಗಬೇಡ ಅಂತ ನಾನು.
ಹಾಂ, ಅದೇ ಹೌದು ಹೌದು, ನಿಜವಾಗ್ಲೂ ಅಣ್ಣ, ಆಗದ್ ಬೇಡ.
ಹೌದೌದು
ಅಣ್ಣ, ಈಗ ತುಂಬಾ ಸರಿ capture ಗೆ ಹೋಗಿದ್ದಾನೆ, ಆಗ ಪಟ್ಟದಾನಿಯಾಗಿ ತನ್ನನ್ನು ತಾನು ಗುರುತಿಸ್ಕೋತಾ ಇದ್ದಾನೆ.
ಹೌದು ಹೌದೌದು.
ಇವನ ವಿಶೇಷ ಏನು ಅಣ್ಣ ನೀವು ನೋಡಿರೋದು ಇದುವರೆಗೆ?
ಇವನು ವಿಷಯ ಅಂತ ಹೇಳಿದ್ರೆ ಅವನು ಒಂಥರ ಚಿನ್ನನೇ ಅಂತ ಹೇಳ್ಬೋದು ನಾನು.
ಚಿನ್ನನೇ dhananjaya.
ನನಗೆ ಅವನು ಚಿನ್ನನೇ ಆಗಿರೋದು. ಈಗ ನಾನು ಇಷ್ಟೆಲ್ಲ ಹೆಸರು ಬರ್ತದೆ ಅಂತ ಹೇಳಿದರೆ ಇದು ಇದರಿಂದ ಇಲ್ಲ, ಅದೇ ಇಲ್ಲದೇ ಇದ್ದರೆ ನನಗೆ ಹೆಸರು ಬರೋಂಗಿಲ್ಲ.
ಹ್ಮ್
ಅವನು ಇರೋತ್ತಿಗೆ ಇವತ್ತು ನಾನು ಕರ್ನಾಟಕದಲ್ಲಿ ನನ್ನ ಒಬ್ಬರು ಅಂತ ಗುರುತಿಸಿದ್ದಾರೆ.
ಹೌದು.
ಅದಕ್ಕೆ ನಾನು ಇದನ್ನ ಭಾಳ ನನಗೆ ಇಷ್ಟ. ನನಗೆ
ಎಷ್ಟು ಪ್ರೀತಿಸ್ತೀರಾ ನೀವು, ಎಷ್ಟು ಮುದ್ದಿಸ್ತೀರಾ?
ನಾನು ಜೀವ ಹರಗಂಟೆ ಪ್ರತಿತಾನೆ ಇರ್ತೀನಿ. ನನ್ನ ಜೀವ ಹರಗಂಟು ನಾನು ಇಲ್ದಿದ್ರು ನನ್ನ ಮಕ್ಕಳಾದ್ರೂ ಮಾಡ್ಬೇಕು ಇದರಲ್ಲಿ, ಅದು ಒಂದೇ.
ಅಲ್ಲೀಗ ಅಲ್ಲ, ನಮ್ಮ ಮಕ್ಳು ಮಾಡಬೇಕು ಅಂತ ಇದ್ದೀರಲ್ಲ, ಎಲ್ಲ ತಂದೆ ತಾಯಿಗಳಿಗೂ ನನ್ನ ಮಕ್ಕಳು ಡಾಕ್ಟರ್ ಆಗಬೇಕು, ನಮ್ಮ ಕೆಲಸ ನಮ್ಮ ಮಕ್ಳಿಗೆ ಬೇಡ, ನನ್ನ ಮಕ್ಳು ಇಂಜಿನಿಯರ್ ಆಗಬೇಕಪ್ಪ, ಇಲ್ಲ ಒಂದು ಟೀಚರ್ ಆಗ್ಬೇಕು, ಈ ಥರ ಏನೋ ಆಸೆ ಇರುತ್ತೆ.
ಯಾಕಂದರೆ ಅದ್ರದ್ದು ಹೆಸರು ಕೆಡಬಾರ್ದಂತ. ಹೌದೌದು
ನೀವು ನೋಡಿದ್ರೆ ನಮ್ಮ ಮಕ್ಕಳೇ ಇದ್ರ ಮಾವುತ ಆಗಬೇಕು ಅಂತೀರಾ, ಯಾಕೆ ಆ ಥರದ ಒಂದು ಪ್ರೀತಿ
ಹೌದೌದು. ನಮ್ಮದಾದರೆ ನಾವು ಯಾಕೆ ಅಂತ ಹೇಳಿದ್ರೆ ಇದು ಪರಂಪರೆ ಆಗಿ ನಡ್ಕೊಂಬಂದ್ಬಿಟ್ಟಿದೆ. ಈಗ ನಮ್ಮ ತಂದೆಯವರು, ನಮ್ಮ ತಂದೆಯಿಂದ ಈಗ ಇನ್ನು ನಮ್ಮ ಈಗ ತಂದೆಯವರು ಮಾಡ್ತಿದ್ರು, ಈ ತಂದೆಯಿಂದ ಈಗ ನಾನು ಕಲ್ತಿದ್ದೀನಿ.
ಮಾಡ್ತಿದ್ರಾ?
ಯಾಕೆಂದರೆ ಇದು ಬಿಟ್ಟು ಇದನ್ನ ಈ ಕೆಲಸ ಮಾಡೋಕ್ಕಿಂತ ಪುಣ್ಯದ ಕೆಲಸ ಯಾವ ಕೆಲಸ ಇಲ್ಲ.
ಇಲ್ಲ. ಹಾಂ,
ಇದು ಪುಣ್ಯದ ಕೆಲಸ ಅಂತಲೇ ಹೇಳ್ಕೊಬೋದು ನಾನು.
ಹೌದು.
ಅದಕ್ಕೆ ಇದು ಯಾರಿಗೂ ಟ್ರೈನಿಂಗ್ ಕೊಡೋಕೆ ಆಗೋದಿಲ್ಲ, ಅಷ್ಟೇ ಟ್ರೈನಿಂಗ್ ಕೊಡ್ಬೇಕು ಅದಕ್ಕೆ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಅದು ಬುದ್ಧಿವಂತ ಪ್ರಾಣಿ ಅದು. ಅದಕ್ಕೆ ನನಗೆ ನಾನೇ ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಆದರೂ ನನ್ನ ಮಕ್ಕಳಾದ್ರೂ ಇದರಲ್ಲಿ ಮಾಡ್ಕೊಂಡು ತಿನ್ನಬೇಕು ಅಂತ ನನ್ನ ಆಸೆ.
ಟ್ರೈನಿಂಗ್ ಕೊಡ್ತಾ ಇದ್ದೀರಾ ನೀವು ನಿಮ್ಮ ಮಕ್ಕಳಿಗೆ?
ಟ್ರೈನಿಂಗ್ ಕೊಡ್ತಾಯಿದ್ದೀನಿ ಮಕ್ಕಳಿಗೆ ಇನ್ನೂ ಕೊಟ್ಟಿಲ್ಲ, ಎಲ್ಲ ಸಿಕ್ಕವರು ಇನ್ನೂ ಕೊಟ್ಟಿಲ್ಲ.
ನಿಮ್ಮ ಚಿಕ್ಕವರಾ? ಹ್ಮ್. ನಿಮ್ಮ ಆಸೆ ಅಂತಾನೆ ನೆರವೇರ್ಲಿ ಅಣ್ಣ.
ನನ್ನ ಆಸೆ ಅಂತಲೇ ಇರಬೇಕದು.
ಅಣ್ಣ, ನಿಮ್ಮನ್ನ ಎಷ್ಟು ಪ್ರೀತಿಸುತ್ತೆ ಅದು?
ನಮ್ಮನಬ್ಬ ತುಂಬಾ ಪಿರಿಸ್ತಾ ಈಗ ನಾನು ಹೋಗ್ಬಿಟ್ರೆ ಸಾಕು, ಕಿವಿ ಹೊಡ್ಕೊಂಡು ಕಿವಿ ಹೊಡ್ಕೊಂಡು ಬಂದೇ ಬಿಡ್ತೀನಿ. ಆವಾಗಲೇ ಗೊತ್ತಾಯ್ತು, ಓಹೋ ಇವನು ನನ್ನ ಬರ್ತಾ ಇದ್ದಾರೆ, ಈಗ ಕರ್ಕೊಯ್ತಾರೆ, ನನ್ನ ಮೈ ತೊಳಿತಾರೆ, ಊಟ ಕೊಡಿಸ್ತಾರೆ.
ನಮ್ಮ ಮಾವುತ ಬರ್ತಾ ಇದ್ದಾರೆ ಅಂತ.
ಈಗ ಏನಾರು ಒಂದು ಅದಕ್ಕೊಂದು ಆಸೆ ಇದ್ದೇ ಇರ್ತದೆ. ನಮ್ಮ ಕೈಲಿ ಏನು ನಾವು ಬೆಳಗ್ಗೆ ಹೋಗೋತಿ ಏನಾದ್ರು ತಗೊಂಡೋಗಿ ಬಾಳೆ ಗಿಳೆ ತೊಗೊಂಡೋಗಿ ಕೊಟ್ಬಿಟ್ಟು ಆನೆ ಬಿಚ್ಕೊಂಡು ಬಂದು ಮೈ ತೊಳೆದು ಆಮೇಲೆ ತಗೊಂಡು ಇಲ್ಲಿ ನಿಲ್ಲಿಸಿ ಹುಲ್ಲು ಭತ್ತ ರೇಷನ್ ಕೊಡ್ತಾರೆ.
ಹೌದು. ಯಾವುದಕ್ಕಾದ್ರು ಹಠ ಹಿಡಿತಾನ?
ಆಟ ಹಿಡ್ದವ್ರದ್ದು ಏನಿಲ್ಲ ಮೇಡಮ್, ಆಟ ಇಲ್ಲ.
ಯಾವುದಿಲ್ಲ. ಹ್ಮ್
ಅವನಿಗೆ ಎಷ್ಟು ಏನು ಬೇಕಾಗಿದೆ ಅದನ್ನ ಕೊಡ್ತೀವಿ, ಇಷ್ಟ ಬಂದಾಗ ತಿಂತಾನೆ, ತಗೊಂಡೋಗಿ ಕಾಳ್ಬಿಡ್ತೀವಿ.
ಹ್ಮ್ ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ, ಗಲಾಟೆ ಏನು ಆ ಥರ.
ಹೇಳ್ದಂಗೆ ಕೇಳ್ತಾನೆ, ಗಲಾಟೆ ಏನಿಲ್ಲ ಮೇಡಮ್.
ಯಾರು ಬಂದ್ರೂ
ಯಾರು ಎಲ್ಲಿ ಮಕ್ಕಳಾದ್ರೂ ಸಹಿತ ಕೂತ್ಕೊಂಡು ಹೋಗ್ಬೋದು. ಈಗ ನಮ್ಮ ಹುಡುಗ, ಆ ಹುಡುಗನೂ ಬಿಚ್ಕೊಂಡು ಹೋಗ್ತಾನೆ.
ಕೂರ್ಬೋದು. ಹಾಂ, ಹೌದಾ?
ಯಾರಿಗೂ ತೊಂದರೆ ಮಾಡಿಲ್ಲ ಇದುವರೆಗೆ, ಯಾರಿಗೂ ತೊಂದರೆನೇ ಮಾಡೋಕ್ಕೆ ಬಿಟ್ಟಿಲ್ಲ ನಾನು.
ಸೂಪರ್. ಮಹಾರಾಣಿಯವ್ರು ಇಷ್ಟಪಡ್ತಾರೆ ಅಂತ ಹೇಳಿದ್ರಿ ಅಲ್ವಾ ಧನಂಜಯನ, ಕಾರಣ ಏನು ಅಣ್ಣ ಅವ್ರು ಇಷ್ಟಪಡಕ್ಕೆ?
ಹಾಂ, ಅವರು ಏನೋ ಅದು ಇದ್ರದ್ದು 18 ಏನೋ ಗುಣ ಇದೆ ಅಂತೆ ಅವ್ರಿಗೆ.
ಹಾಂ, 18 ಗುಣ ಇದೆಯಾ ಅಂತ ಇದರಲ್ಲಿ?
ಹಾಂ, ಅದು ಅವರೇ, ಹೌದು ಅವರೇ ಹೇಳಿರೋದು.
ಹ್ಮ್.
ಅದ್ರ ಲಕ್ಷಣನೇ ಹಂಗೆ ಉಂಟಲ್ಲ ಮೇಡಮ್.
ಹಾಂ, ಹೌದು, ತುಂಬಾ ಲಕ್ಷಣ ಆಗಿದ್ದಾನೆ ನೋಡಿ ಅವನು ಎಷ್ಟು.
ಯಾರು ಬೇಕಾದ್ರೆ ಪ್ರೀತಿಸ್ಬೋದು ಅದನ್ನ, ಯಾರು ಬೇಕಾದ್ರೆ ಇಷ್ಟಪಡ್ಬೋದು.
ಹೌದು. ಹ್ಮ್.
ಮಹಾರಾಣಿನೇ ಇಷ್ಟಪಟ್ಟಿದ್ದಾರೆ ಅಂದರೆ ಇನ್ನು ಯಾರು ಬೇಕಾದ್ರೆ ಅದನ್ನ ಇಷ್ಟಪಡ್ಬೋದು.
ಹೌದು.
ನಮಗೆ ಭಾಳ ಖುಷಿ ಆಯ್ತದೆ.
ನಿಜ. ನೀವು ಹೇಳಿದೆಲ್ಲ ಏನೇನೆಲ್ಲ ಮಾಡ್ತಾನೆ ಅಣ್ಣ?
ಎಲ್ಲ ಕೆಲಸನೂ ಮಾಡ್ತಾರೆ ಮೇಡಮ್,
ಹ್ಮ್. ಇಲ್ಲಿ ಕ್ರಾಲ್ ಮಾಡೋಕ್ಕೆಲ್ಲ ಸಹಾಯ ಮಾಡೋಣ ಮರದ ಮೇಲೆ.
ಎಲ್ಲ ಹಾಕಿದ್ದಾನೆ. ಕ್ರಾಲ್ ಕೆಲಸನೂ ಮಾಡಿದ್ದಾನೆ, ಆನೆ ಹಿಡ್ಕೊಂಬಂದು ಎಳಿಸಿ ತಗೊಂಡೋಗಿ ಹಾಕಿದ್ದಾನೆ. ಕ್ರಾಲ್ ಒಳಗಡೆ ಎಲ್ಲ ಉಗ್ಗಬೇಕು ಆನೆಗಳು, ಎಲ್ಲಿ ಕಾಡಾನೆ ಉಗ್ಗಿಸ್ಬಿಟ್ಟು ಒಂದೆರಡು ಬಡಿ ಹಾಕಿರ್ತೀವಿ ವಾಪಸ್ ದಾಟಬಾರ್ದಂತ. ಆಗ ಆನೆ ನಮ್ಮ ಆನೆಗಳು ಕಾಡಾನೆ ಅಲ್ಲಿ ಒಳಗಡೆ ನಿಲ್ಲಬೇಕು, ಅದನ್ನ ಬ್ರಾಸ್ ಮಾಡಿಸ್ಬಿಟ್ಟು ನಿಲ್ಲಿಸ್ಬೇಕು ಹಂಗೆ.
ಹ್ಮ್ ಹ್ಮ್
ಆಗ ನಮಗೆ ಈ ಕುತ್ತಿಗೆ ಹಗ್ಗ ಬಿಚ್ಚಬೇಕಲ್ಲ, ಬ್ರಾಸ್ ಮಾಡಿಸಿ ನಿಲ್ಲಿಸ್ಬೇಕು.
ಹ್ಮ್.
ಅದರೆಲ್ಲ ಭಾಳ ಟ್ರೈನಿಂಗಲ್ಲಿದ್ದಾನೆ.
ಹೌದಾ?
ಹೌದು,
ಸರಿ. ಹೊಸ ಕಾಡಾನೆಗಳು ಬಂದಂಥ ಸಂದರ್ಭದಲ್ಲಿ ಅವನ್ನ ಕ್ರಾಲ್ ಹಾಕೋದು ಮುಂದೆ ನಿಂತಿರ್ತಾನೆ ನಮ್ಮ dhananjaya.
ಹೌದು, ಹೌದು, ಟ್ರೈನಿಗೆ.
ನಿಜವಾಗ್ಲೂ ಒಂದು ಟ್ರೈನಿಂಗ್ ಅವನ್ನ ನೋಡ್ಕೊಂಡು ಹೋಗ್ಬೋದು ಅಂತ.
ಹೌದೌದು ಹೌದೌದು
ಸಾಕಷ್ಟು ಕೆಲಸಗಳನ್ನೆಲ್ಲ ನೀವು ಕಲಿಸ್ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದೀರಾ. ಅವನ್ನ ನೋಡೋಕೆ ಏನೋ ಒಂಥರ ಚಂದ ಅನ್ನಿಸ್ತೈತೆ, ಅಷ್ಟು ಲಕ್ಷಣ ಆಗಿದ್ದಾನೆ.
ಹೌದು.
ಭಾಸ್ಕರ್ ಅವರು dhananjaya ಆನೆಯ ಮಾವುತರು ನೋಡಿ ಎಷ್ಟು ಚೆನ್ನಾಗಿ ಅವನ ಮೇಂಟೈನ್ ಮಾಡಿದ್ದಾನೆ ಅಂತ. ಅಣ್ಣ, ಇನ್ನೊಂದು ಅಂತಂದ್ರೆ ನೀವು ಏನು ತಿನ್ನಕ್ಕೆ ಕೊಡ್ತೀರಾ, ಅವ್ನಿಗೆ ಏನು ಇಷ್ಟ ತಿನ್ನಬೇಕು ಅಂತ?
ಅವನಿಗೆ ಕಬ್ಬು ಇಷ್ಟ, ಕಬ್ಬು ಬಾಳೆಹಣ್ಣು ತುಂಬ ಇಷ್ಟ.
ಕಬ್ಬು, ಬಾಳೆಹಣ್ಣು, ಕಬ್ಬು,
ಅಂದರೆ ಸಿಹಿಗೆ ಜಾಸ್ತಿ ಕೊಡಬಾರ್ದು, ಸಿಹಿ ಜಾಸ್ತಿ ಕೊಡಬಾರ್ದು.
ಸ್ವೀಟ್ ಇಷ್ಟ.
ಅದಕ್ಕೆ ಹುಳಗಳು ಜಾಸ್ತಿ ಆಗುವು, ಹೊಟ್ಟೆ ಒಳಗಡೆ ಹುಳ ಜಾಸ್ತಿ ಆಗ್ಬಿಡ್ತದೆ.
ಅದಕ್ಕೆ
ಅದಕ್ಕೆ ನಾವು ಅದೆಲ್ಲ ಕಮ್ಮಿ ಮಾಡಿದ್ವಿ, ಅದೆಲ್ಲ ಕೊಡೋಂಗಿಲ್ಲ ನಾವು. ಇಲ್ಲಿ ಏನು ಮಾಮೂಲಿ ಸರ್ಕಾರದಿಂದ ಏನು ಅದಕ್ಕೆ ಊಟ ಬರ್ತದೆ, ಅದೇ ಕುಸುರೆ ಬರ್ತದೆ, ಮುದ್ದೆ ಮಾಡ್ತಾಯಿದ್ದಾರೆ, ಮುದ್ದೆ ಕೊಡ್ತೀವಿ.
ಕುಸ್ರಿ.
ಇನ್ನು ಅದೇ ಇನ್ನು ಹುಲ್ಲು ಭತ್ತ ಅದೆಲ್ಲ ಆದಮೇಲೆ ಇನ್ನು ತಗೊಂಡೋಗಿ ನೀರೆಲ್ಲ ಕುಡಿಸಿ ಮತ್ತೆ ಮೈಗೆ ನೀರು ಹಾಕಿ ಕಾಡಿಗೆ ಬಿಡ್ತೀವಿ ಮೇಡಮ್.
ಕಾಡಿಗೆ ಏನಾದ್ರು ಬಿಡ್ತೀರಾ
ಈಗ ಬೆಂಕಿ ಸೀಸನ್ ಈಗ ಬಿಡೋದಿಲ್ಲ.
ಅಣ್ಣ? ಕಾಡಲ್ಲಿ ಬಿಟ್ಟಾಗ ನೀವು ಸರಪಣಿ ಹಾಕಿ ಬಿಡ್ತೀರಾ ಅಲ್ವಾ?
ಹ್ಞೂ,
ಅಕಸ್ಮಾತ್ ಅಲ್ಲಿ ಯಾವ್ದಾದ್ರು ಆನೆಗಳು ಅಟ್ಯಾಕ್ ಮಾಡಲ್ವಾ? ಕಾಡಿಗೆ ಬಿಟ್ಟು ನೀವು ಬರ್ತೀರಲ್ಲ ಅವಾಗ?
ಸುಮಾರು ಸಲ ಆಗಿದೆ, ಅಂದರೆ ಅನಾಹುತ ಆಗಿಲ್ಲ, ಹೊಡೆದಿದೆ ಒಂದು 2-3 ಸಲ.
ಕಾಡಾನೆಗಳು
ಕಾಡಾನೆಗಳು ಇರೋ 3 ಸಲ ಇವು ಹೊಡೆದಾಡಿದೆ, ಅದನ್ನು ಹೊಡೆದಾಡಿದೆ. ಆಗ ಇದು ಕಿರ್ಚಾಡ್ತವೆಲ್ಲ, ನಾವು ಆಗ ಲೈಟ್ ತಗೊಂಡು ಅಲ್ಲಿಗೆ ಹೋಯ್ತೀವಿ, ನಾವು ಹೋಗ್ಬಿಡ್ತೀವಿ.
ಹೋಗ್ಬಿಡ್ತೀರಾ?
ಹೋಗಿ ಆಮೇಲೆ ಆಗಿದೆ, ಸುಮಾರು ಆಗಿದೆ ಮೇಡಮ್.
ಆ ಥರ ಆಗಿರುತ್ತಾ?
ಸುಮಾರು ಎಷ್ಟು ಆನೆಗಳನ್ನ ನಾವು ಆ ಕಾಡನ್ನೇ ಬೆರೆಸ್ಬಿಟ್ಟು ಅದನ್ನ ನಮ್ಮ ಆನೆಗಳು ಹಿಡ್ಕೊಬಂದು ಪಾರಕ್ಕಾದಿದ್ದೀವಿ.
ಆಮೇಲೆ ಏನೋ ಏಟಾಗಿಲ್ವಾ ಅಣ್ಣ ಆಗ?
ಸಣ್ಣ ಸಣ್ಣ ಏಟಾಯ್ತದೆ, ಅದು ಹೇಳೋಕ್ಕಾಗೋದಿಲ್ಲ. ಎಲ್ಲ ಕೊಂಬುಗಳೆಲ್ಲ ಚೂಪು ಚೂಪು ಇರ್ತವೆಲ್ಲ, ಇದು ಇದ್ರ ಕೊಂಬು ಚೂಪು ಚೂಪು ಬರ್ತದೆ.
ಹೌದು, ತುಳಿದಾಡ್ಕೊಂಡ್ಬಿಟ್ಟಿರ್ತವೆ.
ಸಣ್ಣ ಸಣ್ಣ ಏಟುಗಳೆಲ್ಲ ಆಗಿರ್ತದೆ, ದೊಡ್ಡ ಏಟೇನು ಆಗಿಲ್ಲ, ಇದುವರೆಗೂ ಆಗಿಲ್ಲ.
ಅವಾಗ ಅವನು ಹೇಗೆ ಹೋರಾಟ ಮಾಡಿದ್ದಾನೆ ಕಾಡಾನೆಗಳ ಜೊತೆ? ನೀವು ಇರಲ್ಲ, ನೀವಿದ್ರೆ ಒಂದು ಧೈರ್ಯ.
ಹೌದು, ಆದರೆ ಕಾಡು ಬಿಟ್ಟ ಮೇಲೆ ಅವ್ನು ಭಾಳ ಹುಷಾರಾಗಿರ್ತಾನೆ.
ಭಾಳ ಹುಷಾರಾಗಿ.
ಯಾಕೆಂದರೆ ಅವನು ಜೀವ ರಕ್ಷಣೆ ಮಾಡ್ಬೇಕಾದ್ರೆ ಅವನು ಹುಷಾರಾಗಿರ್ಬೇಕಲ್ಲ.
ಅವನು ಗೊತ್ತಿರುತ್ತೆ ನಮ್ಮ ಮಾವುತ ಇಲ್ಲ ಇವಾಗ ಅಂತ.
ಹಾಂ, ನಾನು ಇವಾಗ ಇಲ್ಲ, ಇನ್ನು ಫ್ರೀ ಆಗಿದ್ದೀನಿ, ಬಂದ ಮೇಲೆ ಈಗ ನನಗೆ ಸಪೋರ್ಟ್ ಯಾರಿಲ್ಲ, ಈಗ ನಾನೇ ಧೈರ್ಯ ಆಗಿ ನಿಲ್ಲಬೇಕು, ನಾನೇ ನನ್ನ ಜೀವನ ನಾನೇ ರಕ್ಷಣೆ ಮಾಡಬೇಕು, ಮಾವುತ ಇಲ್ಲ. ಆನೆ ಇದರಲ್ಲಿ ಕಾಡಾನೆ ಏನಾದ್ರು ಬಂದರೆ ಅದು ಜೊತೆ ಫೈಟ್ ಆಡಿ ಆಮೇಲೆ ನಮಗೆ ಗೊತ್ತಾಗ್ಬಿಡ್ತದೆ, ಕಿರ್ಚ್ತೇವಲ್ಲ, ಹೊಡೆದಾಡೋಗೆಲ್ಲ ಒಂದೊಂದು ಆನೆಗಳು ಕಿರ್ಚ್ತವೆ, ತುಂಬಾ ಕಿರ್ಚ್ತವೆ.
ಹೌದು,
ಆವಾಗ ನಾವು ಟಾರ್ಸು ಗಿರ್ಸು ಎಲ್ಲ ತಗೊಂಡು ಮತ್ತು ನಮ್ಮ ಗಾರ್ಡ್ ಸಾಹೇಬರುಗಳೆಲ್ಲ ಇರ್ತಾರೆ, ಅವರನ್ನು ಕರ್ಕೊಂಡು ಹೋಗ್ತೀವಿ.
ತುಂಬ ಆಗ ಹೋರಾಟ ಮಾಡಿ ತುಂಬ ಏನಾದ್ರು ನೋವು ಪಟ್ಕೊಂಡಿದ್ದಾನ ಎಷ್ಟೋ ಸರಿ?
ಇಲ್ಲ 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 ಇಲ್ಲ, ಸಣ್ಣ ಪುಟ್ಟ ಅದು ಮಾಮೂಲಿ ಹಾಗೆ ಆಯ್ತದೆ ಮೇಡಮ್.
ಇಲ್ಲ, ಆ ಥರ ಸಣ್ಣ ಪುಟ್ಟದಾಗಿದೆ ಹಾಗೆ ಆಗುತ್ತೆ.
ಈಗ ಇಲ್ಲಿ ಕೊಂಬುಗಳೆಲ್ಲ ಸುಪ್ಪ ಸುಪ್ಪ ಇರ್ತದೆ, ಇದಕ್ಕೂ ಗಾಯ ಆಗಿರ್ತದೆ, ಅದಕ್ಕೂ ಗಾಯ ಆಗಿರ್ತದೆ, ಅದೇ ಹೇಳೋಕ್ಕಾಗಲ್ಲ. ಕಾಡು ಬಿಟ್ಟ ಮೇಲೆ ಅದು ಇದೆ ಮಾಮೂಲಿ ಇದ್ದದ್ದು.
ಈಗ ಸರಪಣಿ ಹಾಕಿ ಬಿಡ್ತೀರಾ ಅಣ್ಣ?
ಹ್ಞೂ,
ಹುಡ್ಕೋದು ಹೆಂಗ್ ಹುಡುಕ್ತೀರಾ ಅವ್ನು? ಎಲ್ಲೆಲ್ಲೋ ಸುಮಾರು ಕಿಲೋಮೀಟರ್ ಗಟ್ಟೆಲ್ಲ ಹೋಗ್ಬಿಟ್ರೆ ನೀವು ಹೆಂಗ್ ಹುಡುಕ್ತೀರಾ ಅವನ್ನ?
ನಾವೀಗ ಸರ್ಪಣೆ ಹಾಕಿರ್ತೀವಿ ಇದಕ್ಕೆ, ಇದೊಂದು ಬೇಡೀಗ ಈ ಬೇಡ ಹಾಕಿರ್ತೀವಿ. ಈ ಸೈನ್ ಉದ್ದ ಇರ್ತದೆ ನಮಗೆ, ತುಂಬ ಉದ್ದ ಇರ್ತದೆ, ಅಂದರೆ ಒಂದು 30 ಅಡಿ ಇರ್ತದೆ ಅಷ್ಟೇ.
ಸೈನ್ ತುಂಬ ಉದ್ದ ಇರುತ್ತೆ, 30 ಅಡಿ.
ಅದರ ಹೆಜ್ಜೆಲೇ ಹೋಗ್ತೀವಿ ನಾವು,
ಅದ್ರ ಹೆಜ್ಜೆ ಗೊತ್ತಾಗುತ್ತೆ ಇದೇ ಹೆಜ್ಜೆ ಅಂತ.
ಅದೇ ಹೆಜ್ಜೆ ಅಂತ ಗೊತ್ತಾಗುತ್ತೆ ನಮಗೆ.
ಇದೇ ಧನಂಜಯನ ಪಾದದ ಗುರುತು ಅಂತ ಹೆಂಗ್ ಗೊತ್ತಾಗುತ್ತೆ ಅಣ್ಣ ನಿಮಗೆ?
ಯಾವುದು?
ಅದು dhananjaya ಕಾಡಲ್ಲಿ ಹೋಗಿರ್ತಾನೆ ತುಂಬ ಕಿಲೋಮೀಟ್ರು, ನೀವು ಇಲ್ಲೇ ಹೋಗಿದ್ದಾನೆ ನಮ್ಮ dhananjaya ಅಂತ ಹೆಂಗ್ ಗೊತ್ತು ಮಾಡ್ತೀರಾ?
ಹಾಂ ಹಾಂ,
ಬೇರೆ ಅನ್ನೂ ಆಗಿರ್ಬೋದಲ್ಲ,
ಇಲ್ಲ, ಅದು ನಮಗೆ ಗೊತ್ತಾಗ್ಬಿಡ್ತದೆ.
ನಿಮಗೆ ಗೊತ್ತಾಗುತ್ತಾ?
ಹಾಂ, ಈಗ ಬೇರೆ ಆನೆಯವರು ನಮ್ಮ ಆನೆ ಜಾಡಲ್ಲಿ ಹೋದರೆ ಇದು ನಮ್ಮ ಆನೆ ಜಾಡಲ್ಲ, ಇದು ಧನಂಜಯನ ಜಾಡು.
ಅದೇ ಗೊತ್ತು ಮಾಡ್ತೀರಾ?
ನಾವು ಅವ್ರ ಜಾಡಲ್ಲಿ ಹೋಗ್ಬಿಟ್ರೆ ಅವ್ರಿಗೆ ನಾವು ಹೇಳ್ತೀವಿ, ನಿಮ್ಮ ಆನೆ ಇದರಲ್ಲಿ ಹೋಗಿದೆ, ಬನ್ನಿ ಇದರಲ್ಲಿ ಹೋಗಿ ಅಂತ. ಅವರು ನಮ್ಗೆ ಸಿಗ್ನಲ್ ಕೊಡ್ತಾರೆ, ಆಗ ಫೋನ್ ಮಾಡ್ತಾರೆ ಅವ್ರಿಗೆ ನಮಗೆ.
ಅಲ್ಲ, ಇದು ಹೆಂಗೆ ಅಂತ ಬೇರೆ ಆನೆಗಳ ಪಾದ, ಎಲ್ಲ ಆನೆಗಳದ್ದು ಒಂದೇ ರೀತಿ ತಾನೇ ಪಾದ ಇರೋದು, ಅದು ಹೆಂಗ್ ಗೊತ್ತಾಗುತ್ತೆ ನಿಜ? ಅಣ್ಣ, ಒಂದು ಹೊತ್ತಿಗೆ ಎಷ್ಟು ಊಟ ತಿಂತಾನೆ, ಎಷ್ಟು ಮೇವು ತಿಂತಾನೆ, ಮೇವು ಎಷ್ಟು ಊಟ ತಿಂತಾನೆ?
ಇಲ್ಲಿ ನಮಗೆ 10 kg ಒಂದು ಟೈಮಿಗೆ 10 kg ಕೊಡ್ತಾರೆ.
10 kg. ಏನು 20.
ಎರಡು ಟೈಮಿಗೆ 20 kg, ಬೆಳಗ್ಗೆ ಸಂಜೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ರಾಗಿ ಮುದ್ದೆ ಉಂಟು, ಅದು ಒಂದು 5 ಮುದ್ದೆ ಕೊಡ್ತೀವಿ. ಅದು ಬಿಟ್ಟ ಮೇಲೆ ಇನ್ನು ಸೊಪ್ಪು ತರ್ತೀವಿ.
ಸೊಪ್ಪು.
ಅದು ನಾವು ಪಿಕಪ್ಪಲ್ಲಿ ಈಗ ಟ್ಯಾಕ್ಟ್ರಲ್ಲಿ ತರ್ತೀವಿ, ಪಿಕಪ್ಪಲ್ಲಿ ತಗೊಬರ್ತೀವಿ.
ಹೌದು
ಅದೇ ಅದು ಹೇಳೋಕ್ಕಾಗೋದಿಲ್ಲ, ಸುಮ್ಮನೆ ಜಾಸ್ತಿ ಆಯ್ತಿದೆ ಅಂದರೆ ಅದು ತಿಂದಂಗೆ ಇರಬೇಕು.
ಹೌದು.
ಅದು ಅದು ಬಾಯಿ ಇಲ್ಲಿ ನೋಡೀಗ ಸುಮ್ಮನೆ ನಿಂತಿಲ್ಲ ಅದು.
ಹ್ಞೂ ಸುಮ್ಮನೆ ಇನ್ನಿಲ್ಲ, ಬಂದಾಗ್ಲಿಂದ ತಿಂತಾನೆ ಇದ್ದಾನೆ,
ಹಾಂ, ಬಂದಾಗಲಿಂದ ತಿಂತಾನೇ ಇದ್ದಾನೆ.
ಬಂದಾಗ್ಲಿಂದ ತಿಂತಾನೆ ಅವನೇ, ಸುಮ್ಮನೆ ಇರಲ್ಲ.
ಹೌದು, ಕುಡಿತಾನೆ.
ಅಣ್ಣ, ಈಗ ನಮ್ಮ dhananjayaಗೆ ಎಷ್ಟೇ ಆಗಿದೆ ವಯಸ್ಸು?
ಇದಕ್ಕೆ ಈಗ 43 ವರ್ಷ,
43. ಎಷ್ಟು ಹೈಟ್ ಇದ್ದಾನೆ ಅಣ್ಣ?
9 ಅಡಿ.
9 ಅಡಿ. 40 ವರ್ಷಕ್ಕೆ, 43 ವರ್ಷಕ್ಕೆ 9 ಅಡಿ ಇದ್ದಾನೆ.
ಹೌದು
ನಿಜ, ನಿಮ್ಮ ಆನೆ ನಿಜವಾಗ್ಲೂ ನೋಡಿ ಖುಷಿ ಆಯಿತು.
ಹೌದು ಮೇಡಮ್,
ಅದೇ ನಿಮಗೆ ambaari ಹೊರಿಸ್ಬೇಕು ಅನ್ನೋ ಆಸೆ ಇದೆ, ನೆಕ್ಸ್ಟ್ ambaari ಹೊರ್ತಾನೆ ಅಂತ ರಾಜಮಾತೆ ಅವರೇ ಹೇಳಿದ್ದಾರೆ, ಅದೊಂದು ಖುಷಿ ಅಲ್ವಾ?
ಹೌದೌದು. ಅದೊಂದು ಖುಷಿ ನನಗೆ. ಒಂದು
ನಮ್ಮ ದುಬಾರೆ ಕ್ಯಾಂಪಲ್ಲಿ ಇರೋಂಥ ಆನೆ ambaari ಹೊರುತ್ತೆ ಅಂತಂತಂದ್ರೆ ಇನ್ನೊಂದು ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅಣ್ಣ, ಕನ್ನಡ ಏನು ಅರ್ಥ ಹೇಳಿದ್ರೆ ಅರ್ಥ ಮಾಡ್ಕೋತೇನೆ ಅವನು ಕನ್ನಡದಲ್ಲಿ.
ಕನ್ನಡದಲ್ಲೇ ಅರ್ಥ ಮಾಡೋದು ಸ್ವಲ್ಪ ಕಮ್ಮಿನೇ.
ಕಮ್ಮಿನಾ?
ಅದೇ ನಾವು ನಮ್ಮ ಭಾಷೆಯಲ್ಲೇ ಕಲಿಸಿರ್ತೀವಲ್ಲ, ಸರಿ ನಮ್ಮ ಭಾಷೆಯಲ್ಲಿ ಹೇಳಿರ್ತೀವಲ್ಲ, ಹಂಗೆ ಹಾಗೆ ಸ್ವಲ್ಪ ಕನ್ನಡದ ಕಮ್ಮಿ. ಕನ್ನಡ ನಾವು ಅಷ್ಟು ಉಪಯೋಗಿಸಿಲ್ಲ, ನಾವು ಮಾತಾಡ್ತೀವಿ ಅಷ್ಟೇ.
ನೀವು ಅದೇ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಅವನಿಗೆ.
ಆನೆಗೆ ನಾವು ಅದು ಕಲಿಸಿಲ್ಲ. ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ.
ಅಣ್ಣ, ಇದುವರೆಗೆ dhananjaya pattadane ಆಗಿ 5 ವರ್ಷ ನೀವು ಆ ಆನೆ ಮೇಲೆ ಹೋಗಿದ್ದೀರಾ, capture ಕರ್ಕೊಂಡು ಹೋಗಿದ್ದೀರಾ, ಹುಲಿ ಚಿರತೆ ಎಲ್ಲ ಕ್ಯಾಪ್ಚರ್ಗೂ ಹೋಗಿದ್ದೀರಾ.
ಹೌದು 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 ಮೇಡಮ್,
ಇನ್ನೂ ನಮ್ಮ dhananjaya ಗುರುತಿಸ್ಕೊಳ್ಳಿ ಮೈಸೂರಲ್ಲಿ ಅಂಬಾರಿನ ಹೊರಲಿ ಅಂತ ನಾನು ಹೇಳ್ತಾ ಈ ಟೈಮಲ್ಲಿ ಅಣ್ಣ, ಭಾಳ ಖುಷಿ ಆಯಿತು ಆ dhananjayana ನೋಡಿ ನಿಮ್ಮನ್ನ ಮಾತಾಡ್ಸಿ.
ಹೌದು ಹೌದು ಮೇಡಮ್, ಹೌದು.
Thank you so much ಅಣ್ಣ, Thank you.
ನಮಸ್ತೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತಂದರೆ ನಿಜವಾಗ್ಲೂ ದೃಷ್ಟಿ ಆಗುತ್ತೆ, ನಿಜ ಅಷ್ಟು ಚೆನ್ನಾಗಿ ಕಾಣಿಸ್ತಾನೆ. ಮದ ಇನ್ನು ಬಂದಿಲ್ವಾ? ಇನ್ನೂ ಮದ ಬಂದಿಲ್ಲ ಅವನಿಗೆ? 40 ವರ್ಷ, 43 ವರ್ಷ ಆಯ್ತು. ಬಾಯ್. ನೆಕ್ಸ್ಟು ನೀನೇ ರಾಜ. Okay, bye bye. Thank you ಅಣ್ಣ, thank you.